ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನ್ ಪೂರ್ಣಿಮಾ. ಇವತ್ತು ಗುರುವಾರ, ಗುರುಗಳ ವಾರ. ಗುರುವಾರದ ಒಂದು ವಿಶೇಷವಾದ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 2 ವಾರಗಳಿಂದ ನಾನು ರಾಯರ ಬೃಂದಾವನದ ದರ್ಶನವನ್ನ ನಿಮ್ಗೆ ಮಾಡಿಸಿಲ್ಲ. ಹಾಗಾಗಿ ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡ್ಕೊಂಬಂದಿದ್ದೆ, ಆದ್ರೂ ನನಗೆ ವಿಡಿಯೋ ಅಪ್ಲೋಡ್ ಮಾಡಕ್ ಆಗಿರ್ಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ ಹಾಸನದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಫ್ರಂಟ್ ವ್ಯೂ. ಈ ಮಠ ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇರ್ತಾರೆ. ಇದು ಇರೋದು ಉತ್ತರ ಬಡಾವಣೆಯಲ್ಲಿ. ಹಾಸನದಲ್ಲಿ ಒಟ್ಟು 2 ರಾಯರ ಮಠ ಇದೆ. ಇದು ಉತ್ತರ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಇವತ್ತಿನ ರಾಯರ ಬೃಂದಾವನದ ಅಲಂಕಾರ ಹೇಗಿದೆ ಅಂತ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಮಠಕ್ಕಂತೂ ತಪ್ಸೋದೇ ಇಲ್ಲ. ಪ್ರತಿ ಗುರುವಾರ ಹೋಗ್ತೀನಿ. ಸಾಧ್ಯವಾದಾಗೆಲ್ಲ ನಾನು ರಾಯರ ಮಠಕ್ಕೆ ಹೋಗ್ತೀನಿ. ರಾಯರ ಮಠಕ್ಕೆ ಹೋದ್ರೆ ಏನೋ ಒಂಥರ ಮನಸ್ಸಿಗೆ ಶಾಂತಿ, ನೆಮ್ಮದಿ ಖಂಡಿತವಾಗ್ಲೂ ಸಿಕ್ಕುತ್ತೆ. ನಾನು ಮಠಕ್ಕೆ ಹೋಗ್ಲಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಇರಲ್ಲ. ಯಾಕೆಂದ್ರೆ ಯಾವಾಗ ನಾನು ಮಠಕ್ಕೆ ಹೋಗ್ತೀನೋ, ರಾಯರ ಬೃಂದಾವನದ ದರ್ಶನವನ್ನ ಮಾಡ್ತೀನೋ ಅಂತ ಅನ್ನಿಸ್ತಾನೆ ಇರುತ್ತೆ. ಇವತ್ತು ರಾಯರ ಬೃಂದಾವನದ ಅಲಂಕಾರ ಹೇಗಿದೆ ಅಂತ ನಿಮ್ಗೂ ತೋರಿಸ್ತಾ ಇದ್ದೀನಿ. ಗುರುವಾರದ ವಿಶೇಷವಾದ ಅಲಂಕಾರ ತುಂಬಾನೇ ಸುಂದರವಾಗಿದೆ. 2 ವಾರದಿಂದ ನಾನು ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದೆ. ಕಾರಣಾಂತರಗಳಿಂದ ನನಗೆ ವಿಡಿಯೋನ ಅಪ್ಲೋಡ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಬೃಂದಾವನದ ಅಲಂಕಾರ ಹೇಗಿತ್ತು ಅಂತ ನಾನು ಫೋಟೋಸ್ಗಳನ್ನ ಕೂಡ ಲಾಸ್ಟ್ ಅಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಇವತ್ತು ಒಂದು ವಿಶೇಷವಾದ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಗೊತ್ತಿರುವಂತ, ನಾವು ರಾಯರಿಗೆ ಸೇವೆಯನ್ನ ಸಲ್ಲಿಸುವಾಗ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಆಗ ಸಿಗುವಂತ ಅನುಗ್ರಹ ಕೂಡ ನಮ್ಗೆ ಸಿಗೋದಿಲ್ಲ. ಅದು ಹೇಗೆ ಅಂತ ಕೂಡ ನಾನು ತಿಳಿಸ್ತೀನಿ. ರಾಯರ ಮಠಕ್ಕೆ ಬಂದಾಗ ನಿಮ್ಗೆಲ್ಲ ಗೊತ್ತಿದೆ, ರಾಯರಿಗೆ ಅತ್ಯಂತ ಪ್ರಿಯವಾದ ಸೇವೆಯನ್ನ ನಾವು ಸಲ್ಲಿಸ್ತೀವಿ. ಅದು ಯಾವುದು ಅಂದ್ರೆ ಪ್ರದಕ್ಷಿಣೆ ಸೇವೆ, ಹಾಗೆ ತುಪ್ಪದ ದೀಪದ ಒಂದು ಸೇವೆ. ಪ್ರದಕ್ಷಿಣೆ ಸೇವೆಯನ್ನ ಪ್ರತಿಯೊಬ್ರು ಕೂಡ ಮಾಡೇ ಮಾಡ್ತಾರೆ. ಹಾಗೇನೆ ತಮ್ಮ ಯಥಾಶಕ್ತಿ ಪ್ರದಕ್ಷಿಣೆಯನ್ನ ಹಾಕ್ತಾರೆ. ರಾಯರಿಗೆ ಅತ್ಯಂತ ಪ್ರಿಯವಾದ ಸೇವೆಗಳು ಅಂತ ಅಂದ್ರೆ ಅದು ನಿಮ್ಗೆಲ್ಲ ಗೊತ್ತಿದೆ, ಪ್ರದಕ್ಷಿಣೆ ಸೇವೆ. ಹಾಗೇನೆ ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ಉರುಳು ಸೇವೆ. ಹೆಣ್ಮಕ್ಳು ಉರುಳು ಸೇವೆ ಮಾಡಬಾರ್ದು, ಗಂಡಸರು ಮಾತ್ರ ಉರುಳು ಸೇವೆಯನ್ನ ಮಾಡ್ಬೇಕಾಗತ್ತೆ. ಹಾಗೇನೆ 108 ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಳ್ಳೋದೇ ಆಗಿರ್ಬೋದು, ನಾಮಲೇಖನವನ್ನ ಬರೆಯುವಂಥದ್ದು, ಇದೆಲ್ಲ ನೀವು ರಾಯರ ಸನ್ನಿಧಾನದಲ್ಲಿ ಮಾಡುವಂತ ಸೇವೆಗಳು. ಹಾಗೆ ತುಪ್ಪದ ದೀಪದ ಒಂದು ಸೇವೆ, ಇದು ರಾಯರ ಸನ್ನಿಧಿಯಲ್ಲಿ ಮಾಡುವಂತಹ ಸೇವೆಗಳು. ನಮ್ಮ ಹಾಸನದ ರಾಯರ ಮಠದಲ್ಲಿ ತುಪ್ಪದ ದೀಪದ ಸೇವೆ ಕೂಡ ಇದೆ. ಸಾಕಷ್ಟು ಜನ ಬಂದು ತುಪ್ಪದ ದೀಪದ ಸೇವೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದು ಮಠಗಳಲ್ಲಿ ಕೂಡ ತುಪ್ಪದ ದೀಪದ ಸೇವೆ ಇದೆ, ನಿಮಗೂ ಗೊತ್ತಿರ್ಬೋದು.
ಈಗ ನಾವು ರಾಯರಿಗೆ ಪ್ರದಕ್ಷಿಣೆ ಹಾಕುವಾಗ ನಾವು ಯಾವ ತರ ಪ್ರದಕ್ಷಿಣೆಯನ್ನ ಹಾಕ್ಬೇಕು ಅನ್ನುವಂಥದ್ದನ್ನ ತಿಳಿಸಿಕೊಡ್ತೀನಿ, ನನಗೆ ಗೊತ್ತಿರುವಷ್ಟು ಮಾಹಿತಿನ. ರಾಯರಿಗೆ ಪ್ರದಕ್ಷಿಣೆ ಹಾಕುವಾಗ ಕೆಲವೊಂದು ನಿಯಮಗಳನ್ನ ನೀವು ಪಾಲಿಸ್ಬೇಕಾಗತ್ತೆ. ಪ್ರದಕ್ಷಿಣೆ ಅಂದ್ರೆ ಸುಮ್ನೆ ಬೃಂದಾವನಕ್ಕೆ ನಮಸ್ಕಾರ ಮಾಡಿ ನೀವು ಪ್ರದಕ್ಷಿಣೆ ಹಾಕೋದು ಅಂತಲ್ಲ, ಹಾಗೇನೆ ಮಾತಾಡ್ಕೊಂಡು ಪ್ರದಕ್ಷಿಣೆ ಹಾಕೋದಲ್ಲ, ಹಾಗೆ ಟೈಮ್ ಆಯ್ತು ಅಂತ ನೀವು ಫಾಸ್ಟ್ ಆಗಿ ಪ್ರದಕ್ಷಿಣೆ ಹಾಕುವಂಥದ್ದು ಅಲ್ಲ. ಪ್ರದಕ್ಷಿಣೆಯನ್ನ ನೀವು ಮಾಡುವಾಗ ಗುರುರಾಯರ ನಾಮಸ್ಮರಣೆಯನ್ನ ಮಾಡ್ಬೇಕಾಗತ್ತೆ. ಸ್ತೋತ್ರ ಮಂತ್ರಗಳನ್ನ ಪಠನೆ ಮಾಡ್ತಾ ನೀವು ಪ್ರದಕ್ಷಿಣೆಯನ್ನ ಹಾಕ್ಬೇಕಾಗತ್ತೆ. ಪ್ರದಕ್ಷಿಣೆ ಅಂದ ತಕ್ಷಣ ನೀವು ಬೃಂದಾವನಕ್ಕೆ ನಮಸ್ಕಾರ ಮಾಡಿ ನಾವು ಎಲ್ಲೋ ಹೋಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಪ್ರದಕ್ಷಿಣೆ ಹಾಕುವಂಥದ್ದಲ್ಲ, ನೀವು ನಿಧಾನಕ್ಕೆ ಪ್ರದಕ್ಷಿಣೆ ಹಾಕ್ಬೇಕು. ಹಾಗೇನೆ ಪ್ರದಕ್ಷಿಣೆ ಮಾಡುವಾಗ ತಪ್ಪದೆ ಗುರುರಾಯರ ನಾಮಸ್ಮರಣೆ ಮಾಡ್ತಾ ಇರ್ಬೇಕು, ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಪ್ರದಕ್ಷಿಣೆಯನ್ನ ಹಾಕಿ. ನೀವು ಎಷ್ಟು ರಾಯರ ಅಷ್ಟಾಕ್ಷರ ಮಂತ್ರ ಅಥವಾ ಸರ್ವಸಿದ್ಧಿ ಮಂತ್ರ ಅಂತಾರೆ, ಅದನ್ನ ಸಾಧ್ಯವಾದಷ್ಟು ಪ್ರದಕ್ಷಿಣೆ ಮಾಡುವಾಗ ಹೇಳಿ. ಸರ್ವಸಿದ್ಧಿ ಮಂತ್ರ ಅಥವಾ ಅಷ್ಟಾಕ್ಷರ ಮಂತ್ರ ಅಂದ್ರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಇದೆಯಲ್ಲ, ಅದನ್ನ ಹೇಳ್ಬಿಟ್ಟು ನೀವು ಪ್ರದಕ್ಷಿಣೆ ಹಾಕಿ, ತುಂಬಾನೇ ಒಳ್ಳೇದಾಗತ್ತೆ. ಹಾಗೆ ಮಠಕ್ಕೆ ಹೋದ ತಕ್ಷಣನೇ ನೀವು ಭಕ್ತಿಯಿಂದ ರಾಯರ ಬೃಂದಾವನಕ್ಕೆ ನಮಸ್ಕಾರ ಮಾಡ್ತೀರಾ ಅಲ್ವಾ, ಹಾಗೇನೆ ಪ್ರದಕ್ಷಿಣೆ ಸೇವೆ ಮಾಡುವಾಗ ಬರೀ ನಿಮ್ಮ ಗೋಳನ್ನೇ ಹೇಳ್ತಾ ಇರಬೇಡಿ, ಭಕ್ತಿಯಿಂದ ನೀವು ರಾಯರಿಗೆ ಸೇವೆಯನ್ನ ಸಲ್ಲಿಸಿ ಸಾಕು. ಆ ಸೇವೆಗೆ ರಾಯರು ಖಂಡಿತವಾಗ್ಲೂ ಅನುಗ್ರಹವನ್ನ ತೋರ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ರಾಯರ ಧ್ಯಾನವನ್ನ ಬಿಟ್ಟು ಬರೀ ನಮ್ಮ ಗೋಳನ್ನೇ ನಾವು ಹೇಳ್ತಾ ಇರ್ತೀವಿ. ಹಾಗಾಗಿ ನಮಗೆ ಸೇವೆ ಕಡೆ ಗಮನನೇ ಇರೋದಿಲ್ಲ. ಹಾಗಾಗಿ ನಾವು ಸೇವೆ ಮಾಡುವಾಗ ರಾಯರನ್ನಷ್ಟೇ ನಾವು ಭಕ್ತಿಯಿಂದ ನೆನಿಬೇಕು. ನಾವು ಕಷ್ಟ ಬಂದಾಗಷ್ಟೇ ಮಠಕ್ಕೆ ಹೋಗೋದಲ್ಲ, ನಾವು ಯಾವಾಗ್ಲೂ ರಾಯರ ಸನ್ನಿಧಾನಕ್ಕೆ ಹೋಗ್ತಾನೆ ಇರ್ಬೇಕು, ರಾಯರ ಸ್ಮರಣೆಯನ್ನ ಮಾಡ್ತಾನೆ ಇರ್ಬೇಕು. ಕಷ್ಟ ಬಂದಾಗ ಮಾತ್ರ ವೆಂಕಟರಮಣ ಅನ್ನೋ ಹಾಗೆ ಆಗ್ಬಾರ್ದು. ಪ್ರತಿನಿತ್ಯ ನಾವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕು. ಕಷ್ಟ ಇದ್ದಾಗ ಮಾತ್ರ ರಾಯರ ಹತ್ರ ಹೋಗೋದಲ್ಲ, ಭಕ್ತಿಯಿಂದ ನಾವು ಪೂಜೆ ಮಾಡ್ಬೇಕು. ರಾಯರಿಗೆಲ್ಲ ಗೊತ್ತಿರುತ್ತೆ ಯಾವಾಗ ಹೇಗೆ ಅನುಗ್ರಹವನ್ನ ಮಾಡ್ಬೇಕು ಅನ್ನುವಂಥದ್ದು. ಹಾಗಾಗಿ ರಾಯರು ಖಂಡಿತವಾಗ್ಲೂ ಅನುಗ್ರಹವನ್ನ ಮಾಡೇ ಮಾಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಯಾವ ಸಮಯಕ್ಕೆ ನಾವು ಹೇಗೆ ಅನುಗ್ರಹವನ್ನ ಮಾಡ್ಬೇಕು, ಭಕ್ತರನ್ನ ಹೇಗೆ ಕೈ ಹಿಡಿದು ಮೇಲೆತ್ತಬೇಕು ಅನ್ನುವಂಥದ್ದು ರಾಯರಿಗೆ ಖಂಡಿತ ಗೊತ್ತಿರುತ್ತೆ. ನಿಮ್ಮ ಸೇವೆ ಖಂಡಿತ ವ್ಯರ್ಥವಾಗೋದಿಲ್ಲ. ನಾ ಪ್ರತಿ ವಿಡಿಯೋಲ್ಲೂ ಹೇಳಿರ್ತೀನಿ, ನಾನ್ ಸೇವೆ ಮಾಡಿ ಬಂದೆ ಆದ್ರೆ ಅನುಗ್ರಹವಾಗ್ತಾ ಇಲ್ಲ ಅಂತಾರೆ. ಖಂಡಿತ ನಿಮ್ಮ ಸೇವೆಗೆ ರಾಯರು ಅನುಗ್ರಹವನ್ನ ತೋರೇ ತೋರ್ತಾರೆ. ಕಷ್ಟ ಬಂದಾಗ ಮಾತ್ರ ನಾವು ದೇವರನ್ನ ದೂಷಿಸ್ತೀವಿ, ಸುಖ ಬಂದಾಗ ದೇವರು ನೆನಪು ಕೂಡ ಆಗೋದಿಲ್ಲ. ಹಾಗಾಗಿ ಕಷ್ಟನೇ ಬರ್ಲಿ ಸುಖನೇ ಬರ್ಲಿ ನಾವು ಒಂದೇ ತರ ಇರ್ಬೇಕು. ಕಷ್ಟ ಬಂದ ತಕ್ಷಣ ನಾವು ದೇವಸ್ಥಾನಕ್ಕೆ ಓಡೋಗಿ ದೇವ್ರನ್ನಾಗ್ಲಿ ಅಥವಾ ಗುರುಗಳನ್ನಾಗ್ಲಿ ದೂಷಿಸ್ಬಾರ್ದು. ನನ್ಗೆ ಯಾಕಿಂತ ಕಷ್ಟ ಕೊಟ್ಟೆ, ನನ್ಗೇನೂ ಮಾಡಿಲ್ಲ ಅಂತ ನಾವು ಹೇಳೋದು ತಪ್ಪು. ಹಾಗಾಗಿ ನಾವು ಗುರುಗಳಲ್ಲೇ ಆಗ್ಲಿ ದೇವರಲ್ಲೇ ಆಗ್ಲಿ ನಂಬಿಕೆ ಇರ್ಬೇಕು. ಏನೇ ಒಂದು ಕಷ್ಟ ಬಂದ್ರೂ ಪಾರ್ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದ್ರೆ ಎಂಥದ್ದೇ ಕಷ್ಟ ಬರ್ಲಿ ಅದನ್ನ ನಾವು ದಾಟಿ ಮುಂದಕ್ಕೆ ಹೋಗೇ ಹೋಗ್ತೀವಿ. ಹಾಗೇನೆ ಗುರುಗಳ ಅನುಗ್ರಹನೂ ಹಂಗೆ. ನಮ್ಗೆ ರಾಯರಿದ್ದಾರೆ, ನಮ್ಗೇನೂ ಆಗಲ್ಲ, ಎಂಥದ್ದೇ ಕಷ್ಟ ಬರ್ಲಿ ರಾಯರು ಅದನ್ನ ಪರಿಹರಿಸ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಳ್ಳಿ ಸಾಕು. ಎಂಥದ್ದೇ ಕಷ್ಟ ಬರ್ಲಿ ರಾಯರು ಅದನ್ನ ಪರಿಹರಿಸ್ತಾರೆ. ನನ್ನ ಅಚಲ ನಂಬಿಕೆ ಅದು ರಾಯರೇ. ಎಂಥದ್ದೇ ಕಷ್ಟ ಬರ್ಲಿ, ಏ ರಾಯರಿದ್ದಾರೆ ನೋಡ್ಕೊಳ್ತಾರೆ, ಏನೂ ಆಗಲ್ಲ ಅನ್ನುವಂಥ ಒಂದು ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಅವರು ಅಷ್ಟೇ, ಎಂಥದ್ದೇ ಕಷ್ಟ ಬರ್ಲಿ, ಎಷ್ಟೇ ಪರೀಕ್ಷೆ ಮಾಡ್ಲಿ, ಕೊನೆಗೆ ರಾಯರು ನನ್ನನ್ನ ಕೈ ಹಿಡಿದು ಮೇಲೆತ್ತಿದ್ದಾರೆ. ಸ್ವಲ್ಪ ತಾಳ್ಮೆ ಅನ್ನೋದು ಖಂಡಿತ ಇರ್ಬೇಕು. ತುಂಬಾನೇ ಭಕ್ತಿಯಿಂದ ಪೂಜೆ ಮಾಡಿದ್ರು ಕಷ್ಟಗಳೇ ಪರಿಹಾರ ಆಗ್ತಾ ಇಲ್ಲ ಅನ್ನೋರ್ಗೆ ಒಂದ್ ಮಾತು ಹೇಳ್ತೀನಿ. ಇವತ್ತು ಕಷ್ಟಗಳ ದಿನಗಳನ್ನ ನೀವು ನೋಡ್ತಾ ಇದ್ದೀರಾ ಅಂದ್ರೆ ಮುಂದೆ ನಿಮ್ಗೆ ಒಳ್ಳೆಯ ದಿನಗಳು ಕಾದಿದೆ ಅಂತಾನೆ ಅರ್ಥ. ಹಾಗಾಗಿ ಮುಂದೆ ಒಳ್ಳೆ ದಿನಗಳನ್ನ ನೀವು ನೋಡ್ಬೇಕು ಅಂತ ಇದ್ರೆ ನೀವು ಇವತ್ತಿನ ಕಷ್ಟವನ್ನ ಎದುರಿಸ್ಲೇಬೇಕು. ಎಂಥದ್ದೇ ಸಮಸ್ಯೆ ಬರ್ಲಿ, ರಾಯರಿದ್ದಾರೆ ಅಂತ ನೀವು ಆ ಕಷ್ಟವನ್ನ ಎದುರಿಸಿ. ರಾಯರ ಜೊತೆಗೆ ಇರ್ತಾರೆ, ನಿಮ್ಗೆ ಖಂಡಿತವಾಗ್ಲೂ ಒಂದು ಹೊಸ ದಾರಿಯನ್ನೇ ತೋರಿಸ್ತಾರೆ. ಹಾಗಾಗಿ ತಾಳ್ಮೆನೂ ಇರ್ಬೇಕು, ನೀವು ಮಾಡುವಂತಹ ಸೇವೆಯಲ್ಲಿ ನಂಬಿಕೆ ಭಕ್ತಿ ಕೂಡ ಇರ್ಲೇಬೇಕು. ರಾಯರ ಮಠಕ್ಕೆ ಹೋದಾಗ ಪ್ರದಕ್ಷಿಣೆ ಹಾಕುವಾಗ ಈ ತಪ್ಪುಗಳನ್ನ ಮಾಡ್ಲೇಬೇಡಿ. ನಿಮ್ಗೆ ಲೇಟ್ ಆಯ್ತು ಅಂತ ಬೇಗ ಬೇಗ ಪ್ರದಕ್ಷಿಣೆ ಹಾಕದೇ ಆಗಿರ್ಬೋದು, ಮಾತಾಡ್ಕೊಂಡು ಪ್ರದಕ್ಷಿಣೆ ಹಾಕೋದು, ಈ ತರ ಎಲ್ಲ ಮಾಡ್ಬೇಡಿ. ಈ ತರ ಮಾಡಿದ್ರುನು ಅದು ನೀವು ಮಾಡುವಂತಹ ಸೇವೆನೇ ವ್ಯರ್ಥ. ಹಾಗಾಗಿ ಭಕ್ತಿಯಿಂದ ರಾಯರ ನಾಮಸ್ಮರಣೆ ಮಾಡ್ತಾ, ಯಾರತ್ರನೂ ಮಾತಾಡ್ದಲೆ ರಾಯರ ನಾಮಸ್ಮರಣೆ ಮಾಡ್ತಾ ಪ್ರದಕ್ಷಿಣೆ ಹಾಕಿ. ಅಂದ್ರೆ ನಿಮ್ಮ ಒಂದು ಸೇವೆ ಕೂಡ ರಾಯರಿಗೆ ಸಲ್ಲುತ್ತೆ, ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಇವತ್ತು ನನಗೆ ಗೊತ್ತಿರೋಅಷ್ಟು ಮಾಹಿತಿನ ನಿಮ್ಗೂ ಕೂಡ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.